Hello friends, welcome back to the channel Krupa Malnad. ನಾನು ಕೃಪಾ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತು ಸ್ವಲ್ಪ ವೀಡಿಯೋನ ಲೇಟಾಗಿ ಶುರು ಮಾಡ್ತಾಯಿದ್ದೀನಿ, ಏನೋ ಕೆಲಸ ಇತ್ತು. ಹಾಗಾಗಿ ನನಗೆ ಮೊನ್ನೆ ಒಂದು ಕಮೆಂಟ್ ಬಂದಿತ್ತು, ನಾವು ಸ್ವಲ್ಪ ರೊಟ್ಟಿ, ಕಡುಬು, ದೋಸೆ ಬರೀ ಇದನ್ನೇ ಮಾಡ್ತೀವಲ್ವ, ಅದಕ್ಕೆ ನನಗೊಬ್ಬರು ಕಮೆಂಟ್ ಹಾಕಿದರು, ನೀವು ನಿಮ್ಮ ತಿಂಡಿನ ಸ್ವಲ್ಪ ಬದಲಾಯಿಸಿ ಅಂತ ಹೇಳಿದರು. ಅವಲಕ್ಕಿ, ಆಮೇಲೆ ಪೂರಿ, ಪೂರಿ ಎಲ್ಲ ಮಾಡ್ತೀನಿ ನಾನು, ತುಂಬ ಕಮ್ಮಿ ಆಗಿದೆ ಇವಾಗೆಲ್ಲ. ಆ ಥರ ಎಲ್ಲ ಬೇರೆ ಬೇರೆ ಥರದ್ದು ಒಂದಷ್ಟು ಹಾಕಿದರು. ಅವಲಕ್ಕಿ ಒಂದು ನನಗೆ ಚೆನ್ನಾಗಿ ನೆನಪಿತ್ತು. ಹಾಗಾಗಿ ಇವತ್ತು ಯಾಕೆ ಅವ್ರು ಹೇಳಿದಾರಲ್ವ ಅದನ್ನು ಮಾಡಬಾರ್ದು ಅಂತ ತಿಂಡಿ ಅವಲಕ್ಕಿನ ಮಾಡಿದೆ ನಾನು. ಚೆನ್ನಾಗಾಗುತ್ತೆ. ನಾವು ಬೆಳಗ್ಗೆ ಅವಲಕ್ಕಿ ತಿನ್ನೋದು ತುಂಬ ಕಮ್ಮಿ, ಸಂಜೆ ಎಲ್ಲಾದರೂ ಮಾಡ್ಕೊತಾ ಇದ್ವಿ. ನಮ್ಮ ಶ್ರೇಯುಗೆ ತುಂಬ ಇಷ್ಟ ಆಗ್ತಾಯಿತ್ತು ಅವಲಕ್ಕಿ. ಅವ್ನು ಯಾವಾಗ ಬೇಕಾವಾಗ ಆ ಥರ ಅವಲಕ್ಕಿನ ಮಾಡಿಸ್ಕೊಂಡು ತಿಂತಾಯಿದ್ದ. ನಾನು ಇವತ್ತು ನಿಮ್ಗೆ ಒಳ್ಳೆ ರೆಸಿಪಿ ಶೇರ್ ಮಾಡ್ತೀನಿ ಅವಲಕ್ಕಿದು. ನಮ್ಮ ಅಜ್ಜಿ ಮಾಡ್ತಾಯಿದ್ರು, ನಮ್ಮನೇಲಿ ಶನಿದೇವರು ಒಪ್ಪತ್ತು ಮಾಡ್ತಾಯಿದ್ರು. ಆವಾಗ ರಾತ್ರಿ ನಮ್ಮಲ್ಲಿ ಊಟ ಮಾಡ್ತಿರ್ಲಿಲ್ಲ, ಈ ಥರ ಅವಲಕ್ಕಿ ಉಪ್ಪಿಟ್ಟು ಆ ಥರ ತಿಂತಾಯಿದ್ರು. ನಾವು ಅದನ್ನು ತಿನ್ನೋಕ್ಕಾಗಿಯೇ ನಾವು ನಮ್ಮ ಹಳೆ ಮನೆಗೆ ಉಳಿಯೋಕ್ಕೆ ಹೋಗ್ತಾ ಇದ್ವಿ. ಶನಿವಾರ ಬಂತಂದರೆ ನಾವು ಕಾಂಪಿಟೇಷನ್ ಮೇಲೆ ನಮ್ಮ ಹಳೆ ಮನೆಗೆ ಉಳಿಯೋಕ್ಕೆ ಹೋಗ್ತಾ ಇದ್ವಿ ಅಜ್ಜಿಯರಿದ್ದಾಗ. ನಾನು ಯಾವಾಗಲೂ ಸಣ್ಣಜ್ಜಿ ಜೊತೆಗೇ ಮಲಗ್ತಾ ಇದ್ದೆ. ನಾವಿಬ್ಬರು ಒಂದೇ ಹಾಸಿಗೆಲೇ ಅಜ್ಜಿನ ಗಟ್ಟಿ ಹಿಡ್ಕೊಂಡು ಮಲಗ್ತಾ ಇದ್ದೆ. ನನಗೆ ಯಾವಾಗಾದರೂ ಒಂದೊಂದು ಸಲ ಅದು ನೆನಪು ಆಗುತ್ತೆ. ನಾನು ಅಜ್ಜಿ ಅಂತಿರಲಿಲ್ಲ, ಅಮ್ಮ ಅಂತ ಇದ್ದೆ. ನಂಗೆ ಸ್ವಲ್ಪ ಜಾಸ್ತಿ ಅಜ್ಜಿದು, ಅಜ್ಜಿಗೂ ಅಷ್ಟೇ. ಹೆಚ್ಚಾಗಿ ಹೆಣ್ಮಕ್ಳು ಮಕ್ಕಳನ್ನ ಕಂಡರೆ ಅಜ್ಜಿಯರಿಗೆ ತುಂಬ ಆಸೆ ಇರುತ್ತೆ ಅಂತ ಹೇಳ್ತಾರೆ. ನಾನು ಅದನ್ನು ನೋಡಿದ್ದೀನಿ ಕೂಡ. ಆದರೆ ನಮ್ಮ ಅಜ್ಜಿಗೆ ನನ್ನನ್ನು ಕಂಡರೆ ತುಂಬ ಅಂದರೆ ತುಂಬ ಆಸೆ.
ನಿಜವಾಗ್ಲೂ ಅದೊಂದು ವಿಷಯದಲ್ಲಿ ನಾನು ಸ್ವಲ್ಪ ಪುಣ್ಯ ಮಾಡಿದ್ದೀನಿ ಅಂತ ಅನಿಸುತ್ತೆ ನನಗೆ. ನಮ್ಮ ಅಜ್ಜಿ ವಿಷಯ ತೆಗೆದಾಗೆಲ್ಲ ನಂಗೆ ನಿಜವಾಗ್ಲೂ ಒಂದೊಂದು ಸಲ ಕಣ್ಣಲ್ಲಿ ನೀರು ಬರುತ್ತೆ. ಇರಬೇಕಾಗಿತ್ತು ಅಂತ ತುಂಬ ಅನಿಸುತ್ತೆ. ಮಕ್ಕಳು ಮೊಮ್ಮಕ್ಕಳು ಅದೆಲ್ಲ ನೋಡ್ಬೇಕು, ಅಂದರೆ ನನ್ನ ಮಕ್ಕಳನ್ನೆಲ್ಲ ನೋಡಬೇಕಿತ್ತು ಅಂತ. ನಾನು ಪ್ರೆಗ್ನೆಂಟ್ ಇದ್ದಾಗ ನಮ್ಮ ಅಜ್ಜಿ ತೀರಿ ಹೋಗಿದ್ದು. ನಮ್ಮ ದೊಡ್ಡಜ್ಜಿ ನೋಡಿದ್ರು, ಚಿನ್ನಿನ ನೋಡಿದ್ರು ಅಷ್ಟೇ, ಶ್ರೇಯುನವರು ನೋಡಿಲ್ಲ. ಹಾಗೆ ಇವತ್ತು ಸ್ವಲ್ಪ ಬೇಗನೆ ಮೆಹಂದಿ ಹಚ್ಕೊಳ್ಳೋಣ ಅಂತ ಹಚ್ಕೊತಾ ಇದ್ದೀನಿ. ಇವತ್ತು ವೀಡಿಯೋ ಅರ್ಧ ಮಾತ್ರ ಮಾಡಿದ್ದೀನಿ, ನಾಳೆನೂ ಕೂಡ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಪ್ರತಿ ಸಲನೂ ಮೆಹಂದಿ ನೆನೆಸ್ಕೊಂಡಾಗ ಹಚ್ಕೊಳ್ಳೋದು ಮರ್ತು ಬಿಡ್ತೀನಿ. ಹಾಗಾಗಿ ಇವತ್ತು ಬೆಳಗ್ಗೆನೇ ಅತ್ಲಾಗ ಹಚ್ಕೊಂಬಿಡೋಣ ಅಂತೇಳಿ ತಲೆಗೆ ಎಣ್ಣೆ ಕೂಡ ಹಚ್ಕೊಂಡು ಮೆಹಂದಿನ ಹಚ್ಕೊಂಡು ಬೇರೆ ಕೆಲಸಗಳನ್ನ ಮಾಡ್ಕೊತಾ ಇದ್ದೀನಿ. ಟೀ ಮಾಡ್ಕೊತಾ ಇದ್ದೀನಿ ಇವಾಗ. ಅವಲಕ್ಕಿ ಮಾಡೋದು ಕೂಡ ನಮ್ಮ ಅಜ್ಜಿ ಮಾಡೋ ಥರನೇ ಮಾಡ್ತಾಯಿದ್ದೀನಿ. ಹಾಗೆಯೇ ನಮ್ಮ ಮನೆಯವರು ಇವತ್ತು ಕೆಲಸದವ್ರು ಒಬ್ಬರಿದ್ದಾರೆ, ಒಬ್ರಿಗೆ ತಿಂಡಿ ಕೊಡೋಕ್ಕಾಗುತ್ತಾ ಅಂತ ಕೇಳಿದ್ರು. ಅವ್ರ ಪಾಪ ನಿಜ ತಿಂಡಿ ಕೊಡೋಕ್ಕಾಗುತ್ತಾ ಅಂತ ಕೇಳಲಿಲ್ಲ, ತಿಂಡಿ ಕೊಡಬೇಕು, ನಾನು ಹೋಟೆಲಿಂದ ಒಯ್ತೀನಿ ಅಂತ ಹೇಳಿದ್ರು. ನಾನು ಅವಲಕ್ಕಿ ಮಾಡ್ತಾಯಿದ್ದೆ ಅಲ್ಲ, ಹಾಗಾಗಿ ನಾನು ಅವರಿಗೆ ಚಿತ್ರಾನ್ನ ಮಾಡಿಕೊಡ್ತೀನಿ ಅಂತ ಹೇಳಿದೆ. ಈ ಅವಲಕ್ಕಿ ಮಾಡ್ತೀವಲ್ವ ಖಾರ, ಅದರಲ್ಲಿ ಚಿತ್ರಾನ್ನ ಕೂಡ ಮಾಡ್ಬೋದು, ಆದರೆ ಅವರು ತಿಂತಾರೋ ಇಲ್ವೋ ಅಂತ ಹೇಳಿ ನಾನು ಅವಲಕ್ಕಿಗೆ ಬೇರೆ ಖಾರ ಕಲ್ ಮಾಡಿದೆ, ಹಾಗೆ ಚಿತ್ರಾನ್ನಕ್ಕೆ ಬೇರೆ ಖಾರ ಮಾಡಿದೆ. ಇದು ಅವಲಕ್ಕಿಗೆ ನಾನು ಮಾಡ್ತಾ ಇರೋದು. ಹಾಗೆ ಈ ಕಡೆ ಚಿತ್ರಾನ್ನಕ್ಕೂ ಕೂಡ ಖಾರನ ಮಾಡ್ತಾ ಇದ್ದೀನಿ. ಫಸ್ಟು ಶೇಂಗಾ ಬೀಜನ ನಾನು ಕರಿದು ಇಟ್ಕೊತೀನಿ, ಅಂದರೆ ಅದರಲ್ಲೇ ಬಿಟ್ಟರೆ ಮೆತ್ತಗಾಗ್ಬಿಡುತ್ತಲ್ವ, ಹಾಗಾಗಿ. ಹಾಗೆ ಅವಲಕ್ಕಿಗೆ ನಾನು ಈರುಳ್ಳಿ, ಹಸಿಮೆಣಸು, ಬೆಳ್ಳುಳ್ಳಿ, ಕರಿಬೇವು, ಜೀರಿಗೆ, ಸಾಸಿವೆ, ಕಡಲೆಬೇಳೆನ ಚೆನ್ನಾಗಿ ಫ್ರೈ ಮಾಡಿಕೊಂಡು ಆನಂತರ ಅದೆಲ್ಲದನ್ನು ಹಾಕಿದೆ. ಆಮೇಲೆ ಇದಕ್ಕೇನಪ್ಪ ಅಂದರೆ ತುಂಬ ಹುಣಸೆ ರಸನ ಹಾಕಬೇಕು, ಹಾಗೆ ಬೆಲ್ಲ ತುಂಬ ಹಾಕಬೇಕು, ತುಂಬ ಚೆನ್ನಾಗಾಗುತ್ತೆ. ಈ ಖಾರ ಮಾಡಿಟ್ಕೊಂಡ್ರೆ ನೀವು ಚಿತ್ರಾನ್ನನೂ ಮಾಡ್ಬೋದು. ಹಾಗೆಯೇ ಮತ್ತು ಈ ಒಗ್ಗರಣೆ ಪಲ್ಯಗಳೆಲ್ಲ ಮಾಡ್ತೀವಲ್ಲ, ಹೆಸ್ರು ಕಾಳು ಆ ಥರ ಎಲ್ಲ ಪಲ್ಯಕ್ಕೂ ಇದು ತುಂಬ ಚೆನ್ನಾಗಾಗುತ್ತೆ. ಹುಳಿ ಸ್ವಲ್ಪ ಜಾಸ್ತಿ ಇರಲಿ, ಹುಳಿ ಮತ್ತು ಬೆಲ್ಲ ಸಿಹಿ ಸಿಹಿ ಹುಳಿ ಹುಳಿ ಇದ್ದರೆ ಚೆನ್ನಾಗಿರುತ್ತೆ. ಇದು ನಮ್ಮ ಅಜ್ಜಿ ಮಾಡ್ತಾಯಿದ್ರು ಈ ಥರ ಒಗ್ಗರಣೆನ. ನಾನು ಉಪ್ಪನ್ನ ಸ್ವಲ್ಪ ಹಾಕ್ತಾಯಿದ್ದೀನಿ, ಯಾಕಂದರೆ ಈರುಳ್ಳಿ ಎಲ್ಲ ಉಪ್ಪನ್ನ ಜಾಸ್ತಿ ಹೀರ್ಕೊಂಡ್ಬಿಡುತ್ತೆ. ಬೇಕಾದರೆ ನೀವು ಅವಲಕ್ಕಿ ಕಲಿಸ್ಬೇಕಿದ್ರೆ ಕಾಯಿ ತುರಿ ಮತ್ತು ಉಪ್ಪನ್ನು ಮತ್ತು ಸ್ವಲ್ಪ ಸಕ್ಕರೆನ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದು ಇದು ಬೆಲ್ ಸಾರಿ ಇದನ್ನು ಹಾಕಿದ್ದೀವಲ್ವ, ಹುಣಸೆ ರಸ ಹಾಕಿದ್ದೀವಲ್ವ, ಅದು ಚೆನ್ನಾಗಿ ಕುದಿಬೇಕು. ಕುದಿಯೋ ತನಕ ಅದನ್ನು ಚೆನ್ನಾಗಿ ಕುದಿಸ್ಬೇಕು. ಮತ್ತು ಅವಲಕ್ಕಿನ ಹಚ್ಚಬೇಕಿದ್ರೆ ಆ ಒಗ್ಗರಣೆ ಪೂರ್ತಿ ಆರಿರಬೇಕು. ಬಿಸಿ ಬಿಸಿ ಇರ್ತಾ ಒಗ್ಗರಣೆ ಹಾಕಿದ್ರೆ ಏನಾಗುತ್ತೆ ಅಂದರೆ ಅವಲಕ್ಕಿ ಎಲ್ಲ ಒಂಥರ ಮೆತ್ತಗಾಗ್ಬಿಡುತ್ತೆ, ಅಷ್ಟು ತಿನ್ನೋದಕ್ಕೆ ಚೆನ್ನಾಗಂತ ಅನಿಸಲ್ಲ. ನಮ್ಮಲ್ಲಿ ಹುಳಿಸಿ ಹುಳಿಸಿ ಅಂತ ಹೇಳ್ತಾರೆ, ಹುಳಿ ಸಿಹಿ ಮುಂದಿದ್ದರೆ ತುಂಬ ಚೆನ್ನಾಗಾಗುತ್ತೆ. ನಮ್ಮ ಅಜ್ಜಿ ಕೈಯಲ್ಲಿ ಇದು ಆಗ್ತಾಯಿತ್ತು, ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ರು ಗೊತ್ತಾ.
ನನಗೆ ಆ ರುಚಿ ಇನ್ನೂ ಬಾಯಲ್ಲೇ ಇದೆ. ಅವಲಕ್ಕಿ ಮತ್ತು ಉಪ್ಪಿಟ್ಟನ್ನ ಮಾಡ್ತಾಯಿದ್ರು, ಅದೆರಡೂ ಅಷ್ಟೇ. ಆಮೇಲೆ ಇಡ್ಲಿ ಸಾಂಬಾರು, ಆಮೇಲೆ ಖಾರ ಚಟ್ನಿ, ಕೆಲವೊಂದೆಲ್ಲ ಇರುತ್ತಲ್ವ ಅವರ signature dish ಅಂತಲೇ ಹೇಳ್ಬೋದು. ಆಮೇಲೆ ಹುಳಿ ಬುತ್ತಿ ಅಂತ ಮಾಡ್ತಾರೆ, ಅದನ್ನು ಕೂಡ ನಮ್ಮ ದೊಡ್ಡಜ್ಜಿ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ನಿಮಗೆ ಯಾರಿಗೆಲ್ಲ ನಿಮ್ಮ ಅಜ್ಜಿಯರು ಏನೇನು ಅಡುಗೆ ಮಾಡ್ತಾಯಿದ್ರು, ನಿಮಗೆ ಯಾವ್ದು ಇಷ್ಟ ಅವ್ರು ಮಾಡಿರೋದ್ರಲ್ಲಿ ಅನ್ನೋದನ್ನ ನಂಗೆ ನಿಜವಾಗ್ಲೂ ಕಮೆಂಟಲ್ಲಿ ತಿಳಿಸಿ. ಹಾಗೆ ನಮ್ಮ ಮನೆಯವರು ಕೂಡ ಬಂದರು. ನಾನು ಮಧ್ಯೆ ಮಧ್ಯೆ ವಿಡಿಯೋಗಳನ್ನ ಮಾಡಲಿಲ್ಲ, ಯಾಕಂದರೆ ಬರೀ ಅದೇ ಅಲ್ವಾ, ದಿನ ಅದೇ ಇರುತ್ತೆ ಅಂತ ಹೇಳಿ. ಅವಲಕ್ಕಿ ಹಾಗೆ ಗಟ್ಟಿ ಮೊಸರು, ನಾವು ಅಕ್ಕಿ ಹಪ್ಪಳ ಮಾಡ್ತೀವಲ್ವ, ಅದನ್ನು ಕೂಡ ಸುಟ್ಕೊಂಡು ಅದ್ರ ಜೊತೆ ತಿಂತೀವಿ. ನಮಗೆ ತುಂಬ ಇಷ್ಟ ಆಗುತ್ತೆ. ನಾನು ವೀಡಿಯೋ ಮಾಡೋದಕ್ಕಾಗಿ ಈ ಕಡೆ ಹಾಕಿದೆ, ಪಾಪ ನಮ್ಮನೆಯವ್ರು ಆ ಕಡೆ ತಿಂಡಿ ಕುತ್ಕೊಂಡಿದ್ದಾರೆ. ಆಮೇಲೆ ಬಾಳೆಲೆನ ಆ ಕಡೆ ಎಳ್ಕೊಂಡ್ರು. ಹಾಗೆ ಕೆಲಸದವರಿಗೂ ಕೂಡ ಈಗ ನಾನು ಒಗ್ಗ ಇದನ್ನು ಚಿತ್ರಾನ್ನ ಅದು ಖಾರ ಮಾಡಿದ್ದೆಲ್ಲ, ಚಿತ್ರಾನ್ನದ ಖಾರ ಗೊತ್ತಲ್ವ, ನಾನು ಇವತ್ತೇನು ರುಬ್ಬಿ ಆ ಥರ ಏನೂ ಮಾಡಿಲ್ಲ, ಒಬ್ಬರೇ ಇರೋದ್ರಿಂದ ಹಾಗೆ ಹಸಿಮೆಣಸು ಈರುಳ್ಳಿ ಎಲ್ಲ ಹಾಕಿ ಮಾಡಿದೆ. ಹಾಗೆ ನಿಂಬೆ ಹುಳಿ ಚಿತ್ರಾನ್ನ ಮಾಡಿದೆ ಇವತ್ತು. ಹುಣಸೆ ರಸ ಹಾಕಲಿಲ್ಲ ನಾನು. ಹುಣಸೆ ರಸ ಏನು ಗೊತ್ತಾ, ನೆನೆಸಿಡಬೇಕು, ಗಟ್ಟಿ ರುಬ್ಬಬೇಕು, ಆ ಥರ ಮಾಡಿ ಹಾಕಬೇಕು. ಹೇಗಿದ್ರೂ ನಮ್ಮ ತೋಟದ್ದೇ ನಿಂಬೆ ಹಣ್ಣಿತ್ತಲ್ವ, ಅದನ್ನೇ ಹಾಕಿ ಮಾಡಿದೆ. ಎಲ್ಲ ದಿನ ಒಂದೇ ಥರ ಇರಲ್ವಲ್ಲ, ಈ ಸಲ ಸ್ವಲ್ಪ ವ್ಲಾಗ್ ನಂದು ಎರಡು ದಿನದ ವ್ಲಾಗ್ನ ಸೇರಿಸಿ ಹಾಕೋಣ ಅಂತ. ಬೇರೆ ಏನೂ ಇವತ್ತು ಕಂಟೆಂಟ್ ಕೂಡ ಏನೂ ಇರಲಿಲ್ಲ, ಅದೇ ವಿಡಿಯೋ ಅದೇ ಇದೇ ಆಗುತ್ತೆ ಅಂತ ಹೇಳಿ ನಾನು ಕೂಡ ಎಷ್ಟಾಗುತ್ತೋ ಅಷ್ಟು ಸ್ವಲ್ಪ ಸ್ವಲ್ಪ ಮಾತ್ರ ಮಾಡಿದೆ. ಇವತ್ತಿಂದು ಮಾಡಿದೆ. ಹಾಗೆ ಸ್ವಲ್ಪ ರಾತ್ರಿಯೂ ಅಷ್ಟೇ, ಬೆಳಗ್ಗೆ ಅವಲಕ್ಕಿ ಮಾಡಿದ್ದೆಲ್ಲ, ಅದಕ್ಕೆ ನಮ್ಮ ಮನೆಯವ್ರು ಏನಂದರು ಅಂದರೆ ಏನಾದರೂ ಚೆನ್ನಾಗಿರೋ ತಿಂಡಿ ಮಾಡು ಅಂತ ಹೇಳಿದ್ರು. ಸಂಜೆ ಅವರು ಕೂಡ ಎಲ್ಲೂ ಹೋಗಲಿಲ್ಲ, ಮನೇಲೇ ಇದ್ದರು ಸಂಜೆ. ಹಂಗೆ ಹಾಗಾಗಿ ಸ್ವಲ್ಪ ಆಲೂ ಪರಾಟ ಮಾಡೋಣ ಅಂತ ಮಾಡಿದೆ ನಾನು. ಅದ್ರ ವಿಡಿಯೋನ ಕೊನೆಗೆ ಹಾಕ್ತೀನಿ. ಯಾಕೋ ಗೊತ್ತಿಲ್ಲ, ಮಧ್ಯಾಹ್ನ ಸ್ವಲ್ಪ ಪಾಯಸ ಮಾಡ್ಕೊಳ್ಳೋಣ ಅಂತ ಹೇಳಿ ಗೋಧಿ ಕಡಿ ಇತ್ತು ತಂದಿದ್ದು, ಅದನ್ನೇ ನಾನು ಬೆಳಗ್ಗೆನೇ ನೆನೆಸಿ ಇಟ್ಟಿದ್ದೆ, ಅದನ್ನೇ ಸ್ವಲ್ಪ ಪಾಯಸ ಮಾಡಿಕೊಂಡೆ. ಚೆನ್ನಾಗಾಗುತ್ತೆ ಈ ಪಾಯಸ. ನಾನಿವತ್ತು ದೇವಸ್ಥಾನದ ಥರ ಮಾಡಿದೆ. ಕಾಯಿ ಮತ್ತು ಗೋಡಂಬಿನ ರುಬ್ಬಿ ಅದರ ಹಾಲನ್ನು ತೆಗೆದು ಹಾಕಿ ಬರೀ ಬೆಲ್ಲ ಹಾಕಿ ಮಾಡಿದೆ, ತುಂಬ ಚೆನ್ನಾಗಾಗಿತ್ತು. ಹಾಗಾಗಿ ಗೋಡಂಬಿ ಏನು ನಾನು ಹಾಕಿಲ್ಲ, ರುಬ್ಬೋದಕ್ಕೆ ಹಾಕಿದ್ದೆ ಅಲ್ವಾ. ಹಾಗಾಗಿ ಅದ್ರ ಜೊತೆ ನೀವು ಕಡಲೆಬೇಳೆ ಹಾಕಿದ್ರು ಕೂಡ ತುಂಬ ಚೆನ್ನಾಗಾಗುತ್ತೆ, ತುಂಬ ಚೆನ್ನಾಗಾಗಿತ್ತು. ಸೇಮ್ ದೇವಸ್ಥಾನದಲ್ಲೆಲ್ಲ ಸಿಗುತ್ತಲ್ವ ಅದೇ ಥರ ಆಗಿತ್ತು. ಹಾಗೆ ಸ್ವಲ್ಪ ಬೀಟ್ರೂಟ್ ಸಾಂಬಾರು ಕೂಡ ಮಾಡಿದೆ. ಹಾಗೆ ರಾತ್ರಿ ನಮ್ಮನೆಯವ್ರು ಹೇಳಿದ್ರಲ್ವ, ಆಲೂ ಪರಾಟ ಮಾಡು, ತಿಂದೆ ತುಂಬ ದಿನ ಆಯಿತು ಅಂತ. ಹಾಗಾಗಿ ಆಲೂ ಪರಾಟ ಮಾಡೋದಕ್ಕೆ ಅಂತ ನಾನು ಸಂಜೆನೇ ಆಲೂಗಡ್ಡೆನ ಬೇಯಿಸಿ ಇಟ್ಕೊಂಡಿದ್ದೆ. ಇವಾಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಬೇಗ ರೆಡಿ ಮಾಡಿ ಇಟ್ಟರೆ ರಾತ್ರಿ ಅದೇನು ಮಾಡೋದೇನು ಇದೇ ಪ್ರಿಪ್ರೇಷನ್ನೇ ಸ್ವಲ್ಪ ಜಾಸ್ತಿ ಆಗಿಬಿಡುತ್ತೆ. Good morning. ರಾತ್ರಿ ಆಲೂ ಪರಾಟ ಎಲ್ಲ ಮಾಡಿದೆಲ್ಲ, ಪಾತ್ರೆಗಳು ಕೂಡ ಸ್ವಲ್ಪ ಜಾಸ್ತಿ ಆಗಿಬಿಟ್ಟಿತ್ತು. ಅಡುಗೆ ಮಾಡಿದ್ರೆ ಗೊತ್ತಲ್ವ, ಪಾತ್ರೆಗಳು ಒಂದು ರಾಶಿ ಆಗಿಬಿಡುತ್ತೆ. ಹಾಗಾಗಿ ಈಗ ಪಾತ್ರೆಗಳನ್ನೆಲ್ಲ ಒರೆಸ್ತಾ ಇದ್ದೀನಿ. ಮತ್ತು ತಿಂಡಿ ಬಂದು ನಿನ್ನೆ ಆಲೂ ಪರಾಟಕ್ಕೆ ಗೋಧಿ ಹಿಟ್ಟು ಕಲಸಿದ್ದೆ ಅಲ್ವಾ, ಅದರಲ್ಲೇ ಸ್ವಲ್ಪ ಹಿಟ್ಟು ಉಳಿದಿತ್ತು. ಅದಕ್ಕೇ ನಾನು ಒಂದು ಸ್ವಲ್ಪ ಹಿಟ್ಟನ್ನು ಹಾಕ್ತೀನಿ. ಯಾಕಂದರೆ ಆಲೂ ಪರಾಟ ಮಾಡಬೇಕಿದ್ರೆ ಗೋಧಿ ಹಿಟ್ಟು ಸ್ವಲ್ಪ ತೆಳು ಕಲಿಸ್ಕೋಬೇಕಾಗುತ್ತೆ. ಚ ಅದಕ್ಕೇ ಸ್ವಲ್ಪ ಹಿಟ್ಟು ಹಾಕಿ ಒಂಚೂರು ಗಟ್ಟಿ ಕಲಿಸ್ಕೊತೀನಿ. ನಾರ್ಮಲ್ ಚಪಾತಿ ಮಾಡೋಕ್ಕೆ ಸ್ವಲ್ಪ ಗಟ್ಟಿ ಇರಬೇಕಲ್ವ, ಅದಕ್ಕೇ ಬೆಳಗ್ಗೆ ಹತ್ಲಾಗ ಚಪಾತಿನೇ ಮಾಡಿಬಿಡೋಣ ಅಂತ. ಏನಂದರೆ ನಾವು ಏನು ತಿಂಡಿ ತಿಂತೀವೋ ಅದೇ ಚೆನ್ನಾಗೆ ನಮ್ಮ ಮನೆಯವ್ರು ಅಂತಾಯಿದ್ರು, ಇನ್ನು ಬೆಳಗ್ಗೆ ಎಲ್ಲ ಈ ಥರ ಅವಲಕ್ಕಿ ತಿಂಡಿ ಎಲ್ಲ ಮಾಡಬೇಡ ಅಂತ ಹೇಳ್ತಾ ಇದ್ದರು. ನಂಗೆ ನಗು ಬಂತು. ನಾವು ಏನು ತಿಂತೀವೋ ಅದನ್ನೇ ಮಾಡು, ಇದೆಲ್ಲ ಮಾಡಬೇಡ ಅಂದರು. ಹ್ಞೂ ಅಂತ ಹೇಳಿದೆ. ಅದಕ್ಕೇ ಇವಾಗ ಚಪಾತಿ ಮಾಡ್ತಾಯಿದ್ದೀನಿ. ಚಪಾತಿಗೆ ನಾನು ಬೆಂಡೆಕಾಯಿ ಇದು ದಹಿ ಬೆಂಡಿ ಮಾಡೋಣ ಅಂತ, ತುಂಬ ದಿನ ಆಯಿತು ಅದನ್ನು ಕೂಡ ಮಾಡಿದೆ. ಹಾಗಾಗಿ ಬೆಂಡೆಕಾಯಿನ ಈ ಥರ ಉದ್ದುದ್ದ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ರುಬ್ಬೋದಕ್ಕೆ ನಾನು ಶುಂಠಿ, ಬೆಳ್ಳುಳ್ಳಿ, ಟೊಮೆಟೊ, ಈರುಳ್ಳಿ ಹಾಗೆ ಸ್ವಲ್ಪ ಗೋಡಂಬಿ ಹಾಕಿ ಆನಂತರ ನಾನು ಮೊಸರು ಹಾಕಿ ಅದನ್ನು ಕೂಡ ರುಬ್ಕೊಂಡೆ. ಸ್ವಲ್ಪ ಸೋಂಪಿನ ಕಾಳು ಕೂಡ ಹಾಕಿದೆ. ತುಂಬ ಚೆನ್ನಾಗಾಗುತ್ತೆ, ಅದೊಂಥರ ಗ್ರೇವಿ ಥರನೂ ಆಗುತ್ತೆ, ಗ್ರೇವಿ ಥರನೇ ಆಗುತ್ತೆ, ಗ್ರೇವಿ ಥರ ಏನು ತ ಆಗುತ್ತೆ. ಬೆಂಡೆಕಾಯಿನ ಚೆನ್ನಾಗಿ ಈ ಥರ ಕೆಂಪಾಗೋ ತನಕ ಫ್ರೈ ಮಾಡಿಕೊಂಡೆ. ಅದೇ ಬಾಣಲಿಗೆನೆ ಈರುಳ್ಳಿ, ಆಮೇಲೆ ಸ್ವಲ್ಪ ಸೋಂಪಿನ ಕಾಳು, ಒಂದೆರಡು ಪಲಾವ್ ಎಲೆ, ಒಂದು ಚೂರೇ ಚೂರು ಚಕ್ಕೆ ಹಾಕಿದ್ದೀನಿ. ಇದೆಲ್ಲ ಸ್ವಲ್ಪ ಕೆಂಪಾಗೋ ತನಕ ಇದನ್ನು ನಾನು ಫ್ರೈ ಮಾಡಬೇಕಾಗುತ್ತೆ. ಆನಂತರ ಅದು ಮಸಾಲೆಗಳು ಹಾಕಬೇಕು. ಡ್ರೈ ಮಸಾಲ ಇರುತ್ತಲ್ವ ಅದು, ಜೀರಿಗೆ ಪುಡಿ, ಕೊತ್ತಂಬರಿ ಪುಡಿ, ಆಮೇಲೆ ಅಚ್ಕಾರದ ಪುಡಿ, ಸ್ವಲ್ಪ ಅರ್ಶಿಣದ ಪುಡಿ, ಆಮೇಲೆ ಗರಂ ಮಸಾಲ, ಸ್ವಲ್ಪ ಇದು ಕಸೂರಿ ಮೇಥಿ, ಇದೆಲ್ಲ ಹಾಕಿ ರುಬ್ಬಿರೋ ಮಿಶ್ರಣನ ಹಾಕಿ ಅದು ಚೆನ್ನಾಗಿ ಕುದ್ದ ಮೇಲೆ ಚೂರೇ ಬೆಣ್ಣೆ ಹಾಕಬೇಕು, ಚೆನ್ನಾಗಾಗುತ್ತೆ. ಆಮೇಲೆ ದಹಿ ಇದು ಬೆಂಡೆಕಾಯಿ ಹುರಿದಿರ್ತೀವಲ್ಲ ಅದನ್ನು ಹಾಕಿದ್ರೆ ದಹಿ ಬೆಂಡಿ ರೆಡಿ ಆಗುತ್ತೆ, ಸೂಪರಾಗುತ್ತೆ. Must try this recipe. ತುಂಬ ಸಲ ಈ ರೆಸಿಪಿನ ನಾನು ಶೇರ್ ಮಾಡಿದ್ದೀನಿ, ಯಾರೆಲ್ಲ ಇನ್ನೂ ಮಾಡಿಲ್ಲ ಇದನ್ನು ಮಾಡಿ.
ಚೂರೇ ಚೂರು ಸಕ್ಕರೆ ಹಾಕಿ, ಆವಾಗ ಒಂಥರ ಬ್ಯಾಲೆನ್ಸ್ ಆಗಿ ಬರುತ್ತೆ. ತಿಂಡಿ ಎಲ್ಲ ಆಯಿತು. ನೆನ್ನೆದೇ ಸಾಂಬಾರು ಇತ್ತು, ಅದನ್ನು ನಾನು ರಾತ್ರಿ ಕುದಿಸಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಅದು ಕುದಿಸಿಲ್ಲ, ಅದು ಒಂಥರ ಹಾಳದಂಗೆ ಆಗಿಬಿಟ್ಟಿತ್ತು. ಹಾಗಾಗಿ ಅದನ್ನು ಚೆಲ್ಬಿಟ್ಟೆ, ಇಲ್ಲಾಂದರೆ ಅದೇ ಆಗ್ತಾಯಿತ್ತು. ನಾನು ಅದೇ ಆಗುತ್ತೆ ಅಂತೇಳಿ ಮಧ್ಯಾಹ್ನ ಸ್ವಲ್ಪ ಕಡಲೆಬೇಳೆ ವಡೆ ಮಾಡ್ಕೊಳ್ಳೋಣ ಅಂತ ಕಡಲೆಬೇಳೆ ಕೂಡ ನೆನೆಸಿದ್ದೆ ನಾನು. ಆದರೆ ಅದು ಹಾಳಾಗ್ಬಿಟ್ಟಿತ್ತು. ಹಾಗಾಗಿ ಟೊಮೆಟೊ ಮತ್ತು ಬೇಳೆ ಹಾಕಿ ಹಾಗೆ ಒಂದು ಒಂಥರ ಸಾರು ಮಾಡಿದ್ದೀನಿ. ತುಂಬ ಚೆನ್ನಾಗಾಗಿತ್ತು ಒಂಥರ. ಇನ್ನೊಂದು ಸಲ ಇದನ್ನು ರೆಸಿಪಿನ ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಸ್ವಲ್ಪ ಹೋಳಿಗೆ ಬೇಳೆ ಸಾರೆಲ್ಲ ಇರುತ್ತೆ ಸೊ ಗೊತ್ತಾ, ಆ ಥರ ಮಾಡಿದ್ದೆ ನಾನು. ಅಂದರೆ ತರಕಾರಿ ಏನೂ ಹಾಕೋದು ಬೇಡ, ರಸಂ ಪುಡಿನೂ ಹಾಕೋದು ಬೇಡ ಅಂತ ಹೇಳಿ ಮನೆಯದೇ ಸ್ವಲ್ಪ ಸಾಂಬಾರು ಪುಡಿ ಹಾಕಿ ಒಂಥರ ಡಿಫ್ರೆಂಟಾಗಿ ಮಾಡಿದ್ದೆ. ಚೆನ್ನಾಗಾಗಿತ್ತು. ಚೆನ್ನಾಗಾಗುತ್ತೋ ಇಲ್ವೋ ಅಂತ ಅಂದ್ಕೊಂಡಿದ್ದೆ, ಆದರೆ ಚೆನ್ನಾಗಾಗಿತ್ತು. ಹಾಗೆ ಈಗ ಮಧ್ಯಾಹ್ನದ ಊಟದ ಟೈಮ್, ಸಾರಿ ಊಟದ ಟೈಮ್ ಸ್ವಲ್ಪ ಕಡಲೆಬೇಳೆ ವಡೆ ಮಾಡ್ತಾಯಿದ್ದೀನಿ. ಕಡಲೆಬೇಳೆ ಹಾಗೆ ಉದ್ದಿನಬೇಳೆ ಅಕ್ಕಿ ಅವತ್ತು ಹೇಳಿದೆ ಅಲ್ವಾ, ಅದೇ ಥರ ನೆನೆಸಿ ಇಟ್ಕೊಂಡಿದ್ದೆ. ಅದನ್ನು ರುಬ್ಬಿಬಿಟ್ಟು ಕರಿಬೇವು, ಆಮೇಲೆ ಕೊತ್ತಂಬರಿ ಸೊಪ್ಪು, ಪುದೀನ ಬೇಕಾದರೆ ಹಾಕಿ, ಅದು ಕೂಡ ಚೆನ್ನಾಗಾಗುತ್ತೆ. ಹಾಗೆ ವಡೆ ಶೇಪಲ್ಲಿ ತಟ್ಟಿ ಅದನ್ನು ಕರೆದೆ. ಇದ್ರ ಜೊತೆ ಕಾಯಿ ಚಟ್ನಿ ಇದ್ದರೂ ಚೆನ್ನಾಗಾಗುತ್ತೆ. ನಾನಿವತ್ತು ಕಾಯಿ ಚಟ್ನಿ ಏನೂ ಮಾಡಲಿಲ್ಲ. ಹಾಗೆ ಊಟದ ಜೊತೆ ಬೋಂಡ ಎಲ್ಲ ನಂಚ್ಕೊತೀವಲ್ವ, ಅದೇ ಥರ ನಂಚ್ಕೊಂಡು ತಿಂದ್ವಿ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.